ಪ್ರಶಾಂತವಾದ ವಾತಾವರಣ, ಸುಮಾರು 1.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಸುಸಜ್ಜಿತ ಕಟ್ಟಡ, 15 ಕಂಪ್ಯೂಟರ್ಗಳನ್ನು ಒಳಗೊಂಡ ಸ್ಮಾರ್ಟ್ ಕ್ಲಾಸ್. ಧಾರವಾಡ ಜಿಲ್ಲೆಯ Kundagol ತಾಲೂಕಿನ ಹಿರೇನೆರ್ತಿ ಸರ್ಕಾರಿ ಪ್ರೌಢಶಾಲೆಗೆ ಭೇಟಿ ಕೊಟ್ಟಾಗ ಕಂಡುಬಂದ ದೃಶ್ಯಗಳಿವು. ಹೊರಗಿನಿಂದ ನೋಡಿದಾಗ ಶಾಲೆಯನ್ನು ಚೆನ್ನಾಗಿಯೇ ಕಾಣಿಸುತ್ತದೆ, ಆದರೆ ಒಳಹೊಕ್ಕು ನೋಡಿದರೆ ಅಲ್ಲಿ ಸಮಸ್ಯೆಗಳ ರಾಶಿಯೇ ಕಣ್ಣಿಗೆ ರಾಚುತ್ತದೆ. ಈ ಶಾಲೆಯಲ್ಲಿ ಕಂಪ್ಯೂಟರ್ಗಳಿವೆ, ಆದರೆ ವಿದ್ಯುತ್ ಸಂಪರ್ಕವೇ ಇಲ್ಲದ ಕಾರಣ ಈ ಕಂಪ್ಯೂಟರ್ಗಳು ಇದ್ದೂ ಇಲ್ಲದಂತಾಗಿವೆ.
ಹಾಂ, ಕರೆಂಟ್ ವ್ಯವಸ್ಥೆನೇ ಇಲ್ಲ. ಕಂಪ್ಯೂಟ್ರ್ ಅದಾವ್ರಿ ನಮ್ಮ ಸ್ಕೂಲ್ದಾಗ, ಆದ್ರೆ ಅದನ್ನು ಕಲ್ಸೋಕು ಯಾರೂ ಇಲ್ಲ. ಕರೆಂಟೇ ಇಲ್ರಿ ಮೇನಾಗಿ. ಅದನ್ನ ಕಲ್ಸಕ್ಕೆ ಇರ್ಬೇಕಂದ್ರೂ ಕರೆಂಟ್ ಇಲ್ಲ. ಅವು ಹಾಗಾಗಿ ಧೂಳು ಹಿಡ್ದು ಅಲ್ಲೇ ಬಿದ್ದವ್ರಿ.
ಅವನ್ನ ನಾವು 10th ಆದರೂ ಒಂದಿಟ್ಟು ಬೇಸಿಕ್ ಕಲ್ತ್ಕೋಬೇಕಂತೇಳಿ ನಮ್ಗೆ ಆಸೆ ಐತ್ರಿ, ಮುಂದೆ ಹೋಗ್ಬೇಕಂತ ಆಸೆ ಐತ್ರಿ. ನೀವು ಒಂದಿಟ್ಟು ಕಂಪ್ಯೂಟ್ರಿಂದ ಕರೆಂಟ್ ಮಾಡಿಸ್ಕೊಡ್ಬೇಕಂತ ನಿಮ್ಮ ಕಡೆಯಿಂದ ಕೇಳ್ಕೊಂಡು.
ನಮಗೂ ಕಂಪ್ಯೂಟ್ರ್ ಅದಾವೆ ರೀ, ಮತ್ತು ಕರೆಂಟ್ ಇಲ್ದಕ್ಕೆ ಅವು ಹಂಗೆ ಕುಂತವೆ ರೀ. ಕಂಪ್ಯೂಟ್ರ್ 15 ಕಂಪ್ಯೂಟ್ರ್ ಅದಾವೆ ರೀ.
131 ವಿದ್ಯಾರ್ಥಿಗಳಿರುವ ಈ ಶಾಲೆಯಲ್ಲಿ ಇರೋದು ಕೇವಲ ಒಂದೇ ಶೌಚಾಲಯ. ಶೌಚಕ್ಕಾಗಿ ವಿದ್ಯಾರ್ಥಿಗಳು ಶಾಲೆಯಿಂದ 1 ಕಿಲೋಮೀಟರ್ ದೂರ ಹೋಗಬೇಕು. ಇನ್ನು ಹೆಣ್ಣು ಮಕ್ಕಳ ಪರಿಸ್ಥಿತಿಯನ್ನಂತೂ ಕೇಳಲೇಬಾರದು.
ಇಲ್ಲಿ ನಾವು ಹೊಸ ಸಾಲಿಗೆ ಬಂದೇವ್ರಿ, ಅದು ನಮಗೆ ಖುಷಿ ಐತಿ. ಆದ್ರೆ ಇಲ್ಲಿ ಬಂದ್ರೆ ಇಲ್ಲಿ ಯಾವ ಸೌಕರ್ಯಗಳೇ ಇಲ್ಲ. ಮೇನಾಗಿ ಶೌಚಾಲಯ, ನಾವು ಶೌಚಾಲಯಕ್ಕೆ ಹೋಗ್ಬೇಕಂದ್ರೆ ಟಾಯ್ಲೆಟ ಇಲ್ರಿ. ಟಾಯ್ಲೆಟಿಗೆ ಹೋಗ್ಬೋದು ಇತ್ತು ರೀ, ಅದನ್ನು ಮುರ್ದಾರ. ಮತ್ತು ಟಾಯ್ಲೆಟಿಗೆ ಹೋಗಾಕ ನೀರು ಇಲ್ಲ. ನಾವು ಟಾಯ್ಲೆಟಿಗೆ ಹೋಗಿದ್ವಿ, ಇಲ್ಲಿ ಅದನ್ನ ಬಾಗ್ಲ ಮುರ್ದಾರ. ಮತ್ತು ಅದು ಬಾಗ್ಲ ಮುರ್ದಿದ್ದಕ್ಕೆ ನಾವಾಗೆ ಒಂದು ಮತ್ತೆ ಅರ್ಬಿ ಅದು ಕಟ್ಕೊಂಡು ನಾವಾಗಲೇ ಒಂದು ಮಾಡ್ಕೊಂಡೇವ್ರಿ.
ಮತ್ತು ಶೌಚಾಲಯ ಸೌಕರ್ಯ ಇಲ್ಲ ರೀ, ಮತ್ತು ಕಂಪೌಂಡಿನ ಸೌಕರ್ಯ ಇಲ್ಲ ರೀ.
ನಮ್ಮ ಸ್ಕೂಲ್ನ್ಯಾಗ ರೀ ಗ್ರೌಂಡ ಇಲ್ರಿ. ಎಲ್ಲ ಜನರು ಬಂದು ರೀ ಟಾಯ್ಲೆಟ್ ಮಾಡಿ ಹೊಂಟಾರ ರೀ. ಮತ್ತು ಕಂಪೌಂಡ್ ಇಲ್ರಿ. ಎಲ್ಲ ಈಗ ಜನರು ನಮ್ಗೆ ಟಾಯ್ಲೆಟ್ಗೆ ಹೋಗಾಕ ರೀ ಮುಜುಗರ ಆಗತೈತೆ ರೀ, ಅಸಭ್ಯವಾಗಿ ವರ್ತನೆ ಮಾಡತ್ತಾರೆ ರೀ. ಮತ್ತು.
ಈ ಶಾಲೆಯಲ್ಲಿ ಸುಸಜ್ಜಿತ ಆಟದ ಮೈದಾನ ಇಲ್ಲ, ಶುದ್ಧ ಕುಡಿಯುವ ನೀರಿಲ್ಲ, ಕಾಂಪೌಂಡ್ ಇಲ್ಲ. ಹೀಗೆ ಇಲ್ಲಗಳ ಸರಮಾಲೆಯೇ ಇಲ್ಲಿದೆ.
ಇಲ್ಲೇ ಶಾಲ್ಯಾಗ ಆಟ ಆಡ್ಬೇಕಂದ್ರ ಶಾಲ್ಯಾಗ ಗ್ರೌಂಡ್ ಸರಿ ಇಲ್ಲ. ಮತ್ತ ಸಾಲಿ ಇಲ್ಲೆಲ್ಲಾ ರಜ್ ಗಿಜ್ ಆಕತಿ. ಕ್ಲಾಸಿಗೆ ಹೋಗ್ಬೇಕಂದ್ರ ಇಲ್ಲಿ ಕಂಪೌಂಡ್ ಗಿಂಪೌಂಡ್ ವ್ಯವಸ್ಥೆ ಏನಿಲ್ಲ. ಮತ್ತ ಇದ್ದಿದ್ದ ಟೀಚರ್ ಗಂತ ಪೈಖಾನೆ ಮಾಡಿದ್ದು ಅದು ಎಲ್ಲಾ ಹೊಡೆದಾರ. ಕಂಪೌಂಡ್ ಚಂದ ಮಾಡಿದ್ದು ಅಲ್ಲಿ ಮತ್ತ ಹಿಂದ ಕಿಟಕಿ ಎಲ್ಲಾ ಹೊಡೆದಾರ.
ಅದೊಂದು ಸಮಸ್ಯೆ. ಮತ್ತು ನೀರು ನಮ್ಗೆ ಕುಡ್ಯಾಕು ನೀರಿಲ್ಲ, ವಾಪಸ್ ಇಲ್ಲಿ ತಾಟು ಅದು ತೊಳ್ಕೊಳಕ್ಕೂ ನೀರಿಲ್ರಿ.
ಹೊಳ್ಳಿ ಇಲ್ಲಿ ಗ್ರೌಂಡಿಗೆ ಬರ್ಬೇಕಂದ್ರೆ ಅಲ್ಲೇ ಮಳೆ ಅದು ಬಂದ್ರೆ ಭಾಳ ರಾಡಿ ಆಕತ್ರಿ. ಅಲ್ಲಿ ಕಲ್ಲದು ಇಟ್ಕೊಂಡು ನಾವು ಬಂದೇವಿ ಮತ್ತು ಹುಡುಗರು ಅದು ಜಾರಿ ಬಿದ್ದಾರ್ರಿ.
ಇಲ್ಲಿ ನಮ್ಮ ಬಿಲ್ಡಿಂಗ್ ಹೊಸದಕ್ಕೆ ಬಂದೇವ್ರಿ. ಆ ಹಳೆ ಸಾಲಿಲಿಂತ್ರ ಇಲ್ಲಿ ಬಿಲ್ಡಿಂಗ್ ಬಿರುಕು ಬಿಟ್ಟು ಎಲ್ಲ ಸೋರ್ತೈತ್ರಿ. ಮತ್ತು ನಾವು ರೆಸ್ಟಿಗೆ ಹೋಗಿ ಒಂದು ಹಳ್ಳಕ್ಕೆ ಹೋಗ್ಬೇಕ್ರಿ. ಹೊಳ್ಳಿ ಬರೋವಳಿಗೆ ಒಂದು ಕ್ಲಾಸ್ ತಪ್ತೈತ್ರಿ. ಮತ್ತು ಇಲ್ಲಿ ಕಸ ಗಿಸ ಎಲ್ಲ ಹೆಚ್ಚಾಗೈತ್ರಿ. ಅದರಿಂದ ನಮ್ಗೆ ಮೈ ಕೆರ್ಸ್ತೈತ್ರಿ. ಮಳೆ ಬಂದಾಗ ಬರಕ್ಕೆ ಆಗಂಗಿಲ್ಲ ರೀ. ಅದಕ್ಕೆ ಸ್ವಲ್ಪ ಪ್ಲಾಟ್ಫಾರ್ಮ್ ಹಾಕಿ ಕೊಡ್ಬೇಕ್ರಿ. ಮತ್ತು ಕುಡಿ ನೀರಿನ ವ್ಯವಸ್ಥೆ ಇಲ್ರಿ. ತಾಟ್ ತೊಳ್ಯಾಕ ನೀರಿಂದು ಪ್ರಾಬ್ಲಮ್ ಆಕತ್ರಿ. ಅಂಟ್ಯಾರ ಅಲ್ಲಿ ಹೋಗಿ ತರ್ಬೇಕಾಕತ್ರಿ. ದಿನಾ ತರೋರಿಗೆ ಮತ್ತೊಂದು ಕ್ಲಾಸ್ ಹುಡುಗರ ಕಡೆ ತರಿಸ್ತಾರೆ ರೀ. ಒಂದು ಕ್ಲಾಸ್ ತಪ್ತೈತ್ರಿ. ಅದಕ್ಕೆ ಒಂದು ನಳ ಹಾಕಿಸ್ಕೊಡ್ಬೇಕಂತ ಕೇಳ್ಕೊಂತೇನೆ.
ನಮ್ಮ ಶಾಲ್ಯಾಗ ವಿದ್ಯುತ್ ಒಂದು ಸೌಕರ್ಯ ಇಲ್ಲ ರೀ. ಹೊಸ ಶಾಲೆ ಅನ್ನೋ ಹುಮ್ಮಸ್ಸು ಐತ್ರಿ, ಆದ್ರೆ ಅದ್ರೊಳಗೆ ಏನು ಸೌಕರ್ಯ ಇಲ್ಲ ರೀ. ಮತ್ತು ಶೌಚಾಲಯಗಳಿಲ್ಲ ರೀ. ಮತ್ತು ಆಟದ ಮೈದಾನ ಅಂತೂ ಇಲ್ಲ ಇಲ್ಲ ರೀ. ಈ ಆಟದ ಮೈದಾನ ನೋಡಿರಿ ಗಲೀಜು ಆಗೈತೆ ರೀ. ನಾವು ಹುಡುಗರು ಎಲ್ಲರೂ ಆಟ ಆಡ್ಬೇಕಂದ್ರೆ ಜಾರಿ ಬೀಳ್ತಾರೆ ರೀ. ಮತ್ತು ಬರ್ಬೇಕಾದ್ರೆ ತೊಂದರೆ ಆಗೈತೆ ರೀ ಭಾಳ. ಇದು ಆಟ ಆಡ್ಬೇಕಾರೆ ಒಳ್ಳೆ ರೋಗಾಣುಗಳು ಭಾಳ ಹರಡತ್ತವೆ ರೀ. ಇದು ಗ್ರೌಂಡ್ ನೋಡಿದ್ರೆ ಭಾಳ ಗಲೀಜು ಐತ್ರಿ.
ದಿನಾ ನೀರಿಂದ ಭಾಳ ಸಮಸ್ಯೆ ಆಗೈತೆ ರೀ. ದಿನಾ ಬೆನಕನಹಳ್ಳಿಯಿಂದ ತೊಗೊಂಬರ್ಬೇಕು ರೀ ನೀರು. ನೀರಿಲ್ಲಿಂದ ವ್ಯವಸ್ಥೆ ಇಲ್ಲ ರೀ ಇಲ್ಲಿ. ಅಲ್ಲಿಂದ ತೊಗೊಂಬರ್ಬೇಕಂದ್ರೆ ನಮ್ಗೆ ಒಂದು ಎರಡು ಕೊಡ ನೀರು ಸಾಲಂಗಿಲ್ಲ ರೀ. ಒಂದು 20 ಕೊಡ ನೀರು ಬೇಕಾಕ್ಕವು ದಿನಾ. ಅದು ಹೊತ್ಕೊಂಬರಾಕು ದೂರ ಆಗತ್ತೆ ರೀ ಬೆನಕನಹಳ್ಳಿಯಿಂದ. ನೀರಿನ ಗಾಡಿನ ಈಗ ಇಲ್ಲ ಅವ್ರು ಇವರು ಬೇರೆ ಜನ ಕಡೆ ಇಸ್ಕೊಂಡು ದಿನಾ ಅಲ್ಲಿದ್ದ ನೀರು ತರ್ತೀವಿ. ಮಳೆ ಬಂತು ಅಂದ್ರೆ ರೋಡ್ನಾಗ ಬರಾಕೆ ಕಷ್ಟ ಆಕೈತೆ ರೀ. ಒಂದು ಎರಡು ಮೂರು ಸಾರಿ ಬಿದ್ದೇ ಬಿಟ್ರಿ ನೀರು ತೊಗೊಂಬರುವಾಗ. ನೀರಿಂದು ಭಾಳ ಸಮಸ್ಯೆ ಐತ್ರಿ.
ಅವಾಗ ಏನು ಎಷ್ಟು ಅನುದಾನ ಕೊಟ್ಟಿದ್ರೆ ಯಾರಿಗೆ ಈ ವರ್ಕ್ ಮಾಡೋವಂಗ ಅವ ಅಷ್ಟು ಕೆಲಸ ಮಾಡಿ ಹೋಗ್ಯಾನ ಇದನ್ನ. ಆದ್ರೆ ಟಾಯ್ಲೆಟ್ ಗಿಲೆಟ್ ಅವನದ್ರಾಗ ಇದ್ದಿದ್ದಿಲ್ಲ ಅಂತವು, ಅವ ಅದನ್ನ ಕಟ್ಟಿಲ್ಲ. ಮತ್ತು ಗೌರ್ಮೆಂಟ್ದವ್ರು ಹೊಸದಾಗಿ ಅವನ್ನ ಮಂಜೂರು ಮಾಡ್ಬೇಕು. ಯಾಕಂದ್ರೆ ಮೊದಲ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಇರ್ತಿದ್ವಾ, ಜಿಲ್ಲಾ ಪಂಚಾಯತಿಯಿಂದ ಅನುದಾನ ಬರ್ತಿತ್ತು. ಈಗ ಬರೀ ಪಂಚಾಯತಿ ಮತ್ತು ಗೌರ್ಮೆಂಟ್ದ ಅನುದಾನ ಏನು ಬಂದಿಲ್ಲ ಅದಕ್ಕೀಗ. ಇದು ಕೇಂದ್ರ ಸರ್ಕಾರದ ಅನುದಾನದಾಗ ಈ ಹೈಸ್ಕೂಲ್ ಆಗೈತಿ. ಇದು ಕೇಂದ್ರ ಸರ್ಕಾರದವರ ಕಟ್ಟಿದ್ದಿದ್ದು ಅಲ್ಲ. ಈಗ ಸರ ಇದು ನೀರು ಅವ ಇನ್ನೂ ಇದನ್ನ ಹುಗಿಬೇಕಾಗಿತ್ತು, ಹುಗಿಲಿಲ್ಲ. ಹೌದಾ? ಇದಕ್ಕಿಂತ ಮೊದಲ ಇದು ಹುಗಿದು ಕೆಲಸ ಮಾಡೋದಿತ್ತು ಮೊದಲ, ಅವ ಮಾಡಲಿಲ್ಲ. ಇದು ಪಂಚಾಯತಿ ಹೊರಗೆ ಗೊತ್ತೈತಿಲ್ಲ ಅದು, ಅವ್ರು ಎಷ್ಟು ಕೊಡ್ತಾರ ಅವ್ರು ಮಾಡಿ ಹೋಗ್ಬಿಡ್ತಾರ ಅಷ್ಟ್ರಾಗ. ಮತ್ತು ಅದು ಹುಗಿಬೇಕ್ರಿ, ಸಾಲಿ ಇನ್ನೂ ತಗ್ಗ ಐತಿ, ಅದು ಸ್ವಲ್ಪ ನೀರು ನಿಂತೈತಿ, ಮತ್ತು ಅವ್ರಿಗೆ ಅಡ್ಡಾಡಕ್ಕೆ ತೊಂದರೆ ಆಗೈತಿ.
ಹೊರಗೆ ತಳುಕು ಒಳಗೆ ಹುಳುಕು ಎಂಬಂತೆ ಸುಸಜ್ಜಿತ ಕಟ್ಟಡ ಇದ್ದರೂ ಈ ಶಾಲೆಯಲ್ಲಿ ಅಗತ್ಯವಾಗಿ ಬೇಕಾದ ಸೌಕರ್ಯಗಳೇ ಇಲ್ಲ. ಇದರಿಂದಾಗಿ ವಿದ್ಯಾರ್ಥಿಗಳು ತೀವ್ರ ತೊಂದರೆ ಅನುಭವಿಸುತ್ತಿದ್ದಾರೆ. ಸಂಬಂಧಪಟ್ಟವರು ಇತ್ತ ಗಮನಹರಿಸಿ ಶಾಲೆಯ ಸಮಸ್ಯೆ ನಿವಾರಿಸಬೇಕು ಎಂಬುದು ಗ್ರಾಮಸ್ಥರ ಮನವಿಯಾಗಿದೆ.
ಸರ್ಕಾರಿ ಪ್ರೌಢಶಾಲೆ 15ರಿಂದ ಒಂದು 20 ದಿವಸ ಆಯ್ತಲ್ಲಿ ಶಿಫ್ಟ್ ಆಗಿ ಅವರು. ಆ ಪ್ರಕಾರ ನಾವು ಅಲ್ಲಿ ಹೆಣ್ಮಕ್ಳು ಇರೋದ್ರಿಂದ ಅನುಕೂಲ ಆಗಲಿ ಅನ್ನೋ ಒಂದು ಸಂಬಂಧ ನಾವು ಒಂದು ಸಿಂಗಲ್ ಯೂನಿಟ್ ಶೌಚಾಲಯ ಮಾಡಿಕೊಟ್ಟಿದ್ವಿ. ಬಟ್ ಆದರೆ ಏನಾಗ್ತದಂದ್ರೆ ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ಅನುದಾನ ಬೇಕಾಗಿರೋದ್ರಿಂದ ನಮ್ಮ ಒಂದು ಗ್ರಾಮ ಪಂಚಾಯತಿಯಲ್ಲಿ ಅದು ಅನುದಾನದ ಲಭ್ಯತೆ ಇಲ್ಲದಕ್ಕೋಸ್ಕರ ನಾವೇನು ಮಾಡಿದ್ವಿ ಅಂದ್ರೆ 5 ಲಕ್ಷ ರೂಪಾಯಿ ಪುರುಷರಿಗೆ ಒಂದು ಶೌಚಾಲಯ, 5 ಲಕ್ಷ ರೂಪಾಯಿ ಮಹಿಳಾ ಶೌಚಾಲಯ, 20 ಲಕ್ಷ ರೂಪಾಯಿದು ಒಂದು ಕಾಂಪೌಂಡು, 13 ಲಕ್ಷ ರೂಪಾಯಿದು ಒಂದು ಆಟದ ಮೈದಾನ, ಮತ್ತು ಇಲ್ಲಿರ್ತಕ್ಕಂಥ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಗೂ ಸಹ 5 ಲಕ್ಷ ರೂಪಾಯಿ ಮೈದಾನ ಅಭಿವೃದ್ಧಿಗೋಸ್ಕರ ಟೋಟಲ್ ಆಗಿ 48 ಲಕ್ಷ ರೂಪಾಯಿ ಕ್ರಿಯಾಯೋಜನೆ ಮಾಡಿ ಈಗಾಗಲೇ ತಾಲೂಕ್ ಪಂಚಾಯತಿಗೆ ವರದಿ ಮಾಡಿದ್ವಿ. ನಂತರ ಅದು CO ಮೇಡಮ್ಗೆ ಹೋಗುತ್ತೆ. ಅಲ್ಲಿಂದ ಅಪ್ರೂವಲ್ ಬಂದ ತಕ್ಷಣ ನಾವು ಅತಿ ಜರೂರಾಗಿ ಅವರಿಗೆ ಅನುಕೂಲ ಮಾಡಿಕೊಡ್ತೀವಿ. ಜೊತೆಗೆ ನೀರಿಂದು ಮತ್ತು ಲೈಟಿಂದು ಏನೈತಂದ್ರೆ ಅದನ್ನು ಒಂದು ನೋಡ್ಕೊಂಡು ಈ ಬರುವ ಒಂದು ಕ್ರಿಯಾಯೋಜನೆಗಾಗಲಿ ತಾತ್ಕಾಲಿಕವಾಗಲಿ ಒಂದು ಏನಾದರೂ ಅವ್ರಿಗೊಂದು ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ. ಯಾಕಂದ್ರೆ ಊರು ಹೊರಗಡೆ ಇರೋದ್ರಿಂದ ಅಲ್ಲಿ ಯಾರೋ ಒಂದು ಮಾಡಿರ್ಬೋದು ಆ ತಪ್ಪು, ಬಟ್ ನೋಡೋಣಂತ ಅದನ್ನ ಏನಾಗ್ತೈತೆ ಮತ್ತು ನಮ್ಮ ಅಧ್ಯಕ್ಷ ಜೊತೆ ನಾನು ಡಿಸ್ಕಷನ್ ಮಾಡಿಕೊಂಡು ಅದನ್ನು ದುರಸ್ತಿ ಮಾಡಿಕೊಡ್ಸುವಂಥ ಒಂದು ವ್ಯವಸ್ಥೆ ಮಾಡಿಸ್ಕೊಡ್ತೀನಿ. ಬಿಲ್ಡಿಂಗ್ ಆಗಿದ್ದು CSR ಫಂಡಿಂದ. ಅದು ಆ್ಯಕ್ಚುಲಿ ನಾನು ಇದನ್ನು ಮಾಡ್ತಾ ಇದ್ದೀನಿ. ನಮಗೆ ಹ್ಯಾಂಡ್ ಓವರ್ ಆಗೈತೆ ಇಲ್ಲೋ ಪಂಚಾಯತಿಗೆ ನಾನು PW, ಯಾಕಂದ್ರೆ PWD ಇಲಾಖೆಯಿಂದ ಆಗಿದ್ರಿ ಅದು. ಅದನ್ನು ನಾನು ನಮ್ಮ ಪಂಚಾಯತಿ ಹ್ಯಾಂಡ್ ಓವರ್ ಆಗೈತೆ ಇಲ್ಲೋ ಅಂತ ವಿಚಾರಣೆ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಅದು ಎಸ್ಟಿಮೇಟ್ ಒಳಗೆ ಇರುತ್ತೆ ರೀ ಅದು. ಎಲೆಕ್ಟ್ರಿಷಿಯನ್ನು ಮತ್ತು ವಾಟರ್ ಸಪ್ಲೈ ಮಾಡ್ಬೇಕಂತ, ಆಮೇಲೆ ಶೌಚಾಲಯನೂ ಅವರೇ ಮಾಡ್ಕೊಡ್ಬೇಕಂತ ಐತಿ. ಬಟ್ ಅದು ನಮ್ಗೆ ಇನ್ನೂ ನಿಖರವಾದ ಮಾಹಿತಿ ಸಿಕ್ಕಿಲ್ಲ. ನಾನು ಒಂದು ದಿವಸ PWD ಆಫೀಸ್ಗೆ ಹೋಗಿ ಅದರ ಕಾಂಟ್ರಾಕ್ಟರ್ ಯಾರು ಅದಾರ ಏನು ವಿಚಾರ ಮಾಡಿಕೊಂಡು ಅವ್ರಿಗೆ ಅಲ್ಲಿಂದ ಸಾಧ್ಯ ಆದ್ರೆ ಅಲ್ಲಿಂದ ಮಾಡ್ಕೊಡ್ತೀವಿ, ಇಲ್ಲ ನಮ್ಮ ಗ್ರಾಮ ಪಂಚಾಯತಿಯಿಂದ ಸಾಧ್ಯ ಆದ್ರೆ ನಮ್ಮ ಗ್ರಾಮ ಪಂಚಾಯತಿಯಿಂದ ಅವ್ರ ಮೂಲಭೂತ ಸೌಕರ್ಯ ಒದಗಿಸ್ಕೊಡ್ತೀವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.